ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನನ್ನ ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ಇವತ್ತಿನ ದಿವಸ ಮಾಡ್ತಾ ಇರೋದು ಇದು ನೋಡಿರಿ, ಮಕ್ಕಳಿಗೆ lunch ಬಾಕ್ಸಿಗೂ ಆಯಿತು ರೀ, ಬೆಳಗ್ಗೆ ಟಿಫನ್ಗೆ ಅಂತ ಮಾಡಿರಿ, ಅಥವಾ ಟೀ ಟೈಮ್ಗೆ ಸಾಯಂಕಾಲ ಸ್ನ್ಯಾಕ್ ಆಗಿನೂ ಮಾಡಿರಿ. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿಯಾಗಿದೆ ನೋಡಿರಿ. ಇದಕ್ಕೆ ನಾನು ತೊಗೊಂಡಿರುವಂಥದ್ದು ಇಲ್ಲಿ ಪಾಪ್ಕಾರ್ನ್ ಸಾರಿ ಕಾರ್ನ್ ರೀ, ಆಮೇಲೆ ಆಲೂಗಡ್ಡೆ ರೀ, ಗಜ್ಜರಿ ರೀ. ಇವುಗಳನ್ನೆಲ್ಲ ನಾನು ಸರಿಯಾಗಿ ಹೆಚ್ಕೊಂಡಿದ್ದೀನಿ, ಅಂದರೆ ತುರಿದ್ಬಿಟ್ಟು ತೊಗೊಳ್ರಿ. ಇದನ್ನು ನಾವಿಲ್ಲೇ ಸ್ವಲ್ಪ ನೀರನ್ನು ಹಾಕಿ ತೊಳೆದು ನೀರಲ್ಲಿ ನೆನೆ ಇಟ್ಕೊಳ್ಳೋಣ ರೀ. ಹಾಗೆ ಒಂದು ಕ್ಯಾಪ್ಸಿಕಮ್ ರೀ, ಇದ್ದರೆ ಹಾಕ್ಕೊಳ್ರಿ, ಇಲ್ಲ ಅಂದರೆ ಇಲ್ಲ. ನಿಮ್ಮ ಹತ್ರ ಇರುವಂಥ ವೆಜಿಟೇಬಲ್ನ ಹಾಕ್ಕೊಳ್ರಿ, ಪರವಾಗಿಲ್ಲ. ಈಗ ನೋಡಿರಿ, ನಾನಿಲ್ಲಿ ಒಂದು ಕ್ಯಾಪ್ಸಿಕಮ್ನ ಈ ಥರ ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಹಾಕ್ಕೊಳ್ತೀನಿ ನೋಡಿರಿ ಇದ್ರ ಜೊತೆಗೆ. ಇದನ್ನು ನೀವು ಟೀ ಜೊತೆಗೆ ಮಕ್ಕಳಿಗೆ ಮಾಡಿಕೊಡ್ಬೋದು ನೋಡಿರಿ ಸಾಯಂಕಾಲ, ಅಥವಾ ಬೆಳಗ್ಗೆ ಟಿಫನ್ಗೂ ಮಾಡ್ಬೋದು ರೀ, ಹಾಗೆ lunch ಬಾಕ್ಸಿಗೂ ಮಾಡಿ ಕಟ್ಬೋದು ನೋಡಿರಿ. ಇದನ್ನು ಈ ಥರ ಸೆಂಟ್ರಿಗಿರೋ ಬೀಜನ ತೆಗೆದು ಬಿಸಾಕ್ರಿ. ನಂತರ ಇದನ್ನು ಸಣ್ಣದಾಗಿ ಹೆಚ್ಕೊಳ್ಳೋಣ ನೋಡಿರಿ. ಇದನ್ನು ತುರಿಲಿಕ್ಕೆ ಬರೋದಿಲ್ಲ ಅಲ್ರಿ, ಕೊಬ್ಬರಿ ಹೆಚ್ಚಿದಾಗೆ ಹೆಚ್ಚಲಿಕ್ಕೆ ಬರೋದಿಲ್ಲ, ಹಾಗಾಗಿ ಇದನ್ನು ಚಾಕುವಿನಿಂದ ಅತಿ ಸಣ್ಣಾಗಿ ಹೆಚ್ಕೊಳ್ಳ್ರಿ ಇದನ್ನು ಆದಷ್ಟು. ಈಗ ನೋಡಿರಿ, ಇದನ್ನು ಸಹ ನಾನು ನೀರೊಳಗೆ ಹಾಕಿ ತೊಳಿಲಿಕ್ಕೆ ಇಡ್ತೀನಿ ರೀ. ಸರಿಯಾಗಿ ವಾಶ್ ಮಾಡಿ ನೀರು ಚಾನ್ಸಿ ತಗೊಳ್ರಿ. ಇದನ್ನು ನೋಡಿರಿ, ನಾನು ಒಂದು ಪಾತ್ರೆ ಒಳಗೆ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ರಿ. ನಾನು ಎಷ್ಟೆಷ್ಟು ಎಲ್ಲವನ್ನು ಬಳಸಿದ್ದೀನಿ ಅಂತ ಹೇಳಿಬಿಟ್ಟು ಸ್ಕ್ರೀನ್ ಮೇಲೆ ಹಾಕ್ತಾ ಹೋಗ್ತಿದ್ದೀನಿ, ನೋಡ್ತಾ ಹೋಗಿ ನೀವು. ಈಗ ನಂತರ ನೀರನ್ನು ಹಾಕಿ ಇದನ್ನು ಸ್ವಲ್ಪ ಸಣ್ಣ ಉರಿಯಲ್ಲಿ ಬೇಯಿಸ್ಲಿಕ್ಕೆ ಇಡೋಣ ನೋಡಿರಿ. ಸರಿಯಾಗಿ ಕಲಸಿ ಈ ಥರ ಉಪ್ಪು ಎಲ್ಲ ಕಡೆ ಹತ್ತಬೇಕಲ್ರಿ, ಹಾಗಾಗಿ ನಂತರ ಇದನ್ನು ಸಣ್ಣ ಉರಿ ಒಳಗಡೆ ಈ ಥರ ಬೇಯಿಸ್ಲಿಕ್ಕೆ ಇಡ್ರಿ. ಅಷ್ಟೊಂದು ಕಿಚಡಿ ಆಗುವಷ್ಟಲ್ರಿ, ಸ್ವಲ್ಪ ಬೆಂದರೆ ಸಾಕು ನೋಡಿರಿ ನಮಗೆ. ಈ ಥರ ಕೈಯಿಂದ ಮಗ್ಚಿದಾಗ ಸ್ವಲ್ಪ ಪ್ರೆಸ್ ಮಾಡಿದಾಗ ಮೆತ್ತಗೆ ಅನಿಸ್ಬೇಕು ನಿಮ್ಗೆ, ಅಷ್ಟು ಅತಿ ಪೂರ್ತಿ ಮೆತ್ತಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ನಂತರ ಈ ಕಡೆ 1 ಕಪ್ಪು ಮೈದಾ ತೊಗೊಂಡಿದ್ದೆ ನೋಡಿರಿ. 1 ಕಪ್ಪು ಮೈದಾನ ಈ ಥರ ಸೋಸ್ಬಿಟ್ಟು ತೊಗೊಳ್ರಿ. ನಂತರ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ರಿ. ನಂತರ ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಿಸ್ತಾ ಹೋಗೋಣ ರೀ. ಅದಕ್ಕೂ ಮುಂಚೆ ಇದೇ ಥರ ತುಪ್ಪ ಎಲ್ಲ ಕಡೆ ಹತ್ತುವ ಹಾಗೆ ಡ್ರೈ ಆಗಿ ಕಲಿಸ್ಕೊಳ್ಳೋಣ ರೀ. ಈ ಥರ ಬಿಗಿ ಮುಷ್ಟಿಯಿಂದ ಕಟ್ಟಿದಾಗ ಉಂಡೆ ಆಕಾರ ಆಗ್ಬೇಕು ನೋಡಿರಿ, ಅಂದರೆ ನಾವು ಹಾಕಿರುವ ತುಪ್ಪ ಪ್ರಮಾಣ ಕರೆಕ್ಟ್ ಇದೆ ಅಂತ ಅರ್ಥ. ನಂತರ ಇದಕ್ಕೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಿಸ್ತಾ ಹೋಗೋಣ ನೋಡಿರಿ ಈ ಥರ.
ಒಮ್ಮೆಗ್ಲೆ ನೀರು ಹಾಕಿ ಕಲಸ್ಲಿಕ್ಕೆ ಹೋಗ್ಬೇಡ್ರಿ. ಇದನ್ನು ಆದಷ್ಟು ಗಟ್ಟಿಯಾಗಿಯೇ ಕಲಸ್ಕೊಳ್ರಿ. ಸರಿಯಾಗಿ ಹದವಾಗ್ಬೇಕು ನೋಡ್ರಿ, ಈ ಥರ ಕಲಿಸ್ಕೊಳ್ರಿ. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಇದನ್ನು ರೆಸ್ಟ್ ಮಾಡ್ಲಿಕ್ಕೆ ಬಿಡೋಣ ರೀ. ಈ ಥರ ಆಗಿರ್ಬೇಕು ನೋಡ್ರಿ ಮೆತ್ತಗಂದ್ರೆ. ನಂತರ ಈ ಕಡೆ ನಾವು ಒಂದು ಪಾತ್ರೆ ಒಳಗೆ ಎಣ್ಣೆನ ಹಾಕ್ಕೊಳ್ಳೋಣ ರೀ. ಒಲೆ ಸಣ್ಣ ಉರಿಯಲ್ಲಿ ಇಟ್ಕೊಳ್ಳೋಣ ರೀ. ನಂತರ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ರೀ, ಕರಿಬೇವು ಸಣ್ಣದಾಗಿ. ನಂತರ ಇದಕ್ಕೆ ಒಂದು ಉಳ್ಳಾಗಡ್ಡಿ ನೋಡಿರಿ ಸಣ್ಣದಾಗಿ ಹೆಚ್ಕೊಂಡಿರುವಂಥದ್ದು. ಇದನ್ನು ಸರಿಯಾಗಿ ತಿರುಕೊಳ್ರಿ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕಷ್ಟೇ. ನಂತರ ಇದಕ್ಕೆ ಒಂದು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಇದು ಮೆತ್ತಗಾಗ್ಲಿಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ರಿ. ನಂತರ ಸರಿಯಾಗಿ ಕಲಸಿ ಬೇಯಿಸಿ, ಹಾಗೆ ಸ್ವಲ್ಪ ಅರಿಶಿನ ರೀ, ಮತ್ತು ಸ್ವಲ್ಪ ಗರಂ ಮಸಾಲ ರೀ, ನಂತರ ಹವೇಜ್ ಪುಡಿ ರೀ, ಧನಿಯಾ ಪುಡಿ ಅಂತಿರಲ್ಲ ಅದು, ಹಾಗೆ ಖಾರ ರೀ. ನಾನು ಎಷ್ಟೆಷ್ಟು ಹಾಕಿದ್ದೀನಿ ಅಂತ ಸ್ಕ್ರೀನ್ ಮೇಲೆ ಬರ್ದು ಹಾಕಿದ್ದೀನಿ, ನೋಡ್ಬೋದು ನೀವು. ನಂತರ ಇದಕ್ಕೆ ನಾನು ಬೇಯಿಸಿಟ್ಕೊಂಡಿದ್ವಲ್ಲ ರೀ ವೆಜಿಟೇಬಲ್ನ, ಅದನ್ನು ಹಾಕ್ಕೊಳ್ಳೋಣ ನೋಡಿರಿ ಇದಕ್ಕೆ. ನಂತರ ಸರಿಯಾಗಿ ಕಲಸಿ ತಗೊಳ್ರಿ. ಇದಕ್ಕೆ ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ರಿ. ಇದನ್ನೇನು ಜಾಸ್ತಿ ಬೇಯಿಸೋದು ಬೇಡ ರೀ, ಯಾಕಂದರೆ ನಾವು ಆಲ್ರೆಡಿ ಬೇಯಿಸಿರ್ತೀವಿ ರೀ ಎಲ್ಲವನ್ನು. ಹಾಗಾಗಿ ನಂತರ ಇದನ್ನು ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡೋಣ ರೀ. ಅಷ್ಟರೊಳಗಡೆ ನಾವಿಲ್ಲಿ ಇದಕ್ಕೆ ಬೇಕಾಗಿರುವಂತಹ ಚಪಾತಿನ ಮಾಡ್ಕೊಳ್ಳೋಣ ರೀ. ಚಪಾತಿ ಅಂದರೆ ಚಪಾತಿ ಅಲ್ರಿ, ನಾನೇನು ಮಾಡ್ತಾಯಿದ್ದೀನಿ ನೋಡ್ತಾ ಹೋಗಿ. ಈಗ ಇದನ್ನು ಸೈಡ್ಗಿಟ್ಟು ಒಂದು ಬೌಲ್ ಒಳಗೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಮೈದಾನ ತೊಗೊಂಡಿದ್ದೀನಿ. 1-1.5 ಟೇಬಲ್ ಸ್ಪೂನಷ್ಟು ಮೈದಾನ ತೊಗೊಳ್ರಿ. ಬೇಕಂದ್ರೆ ಒಂಚೂರು ನೀರನ್ನು ಹಾಕ್ಕೊಳ್ರಿ. ನಾನು ಎಷ್ಟೆಷ್ಟು ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ತಿದ್ದೀನಿ ನೋಡಿರಿ ಇಲ್ಲಿ ಕೆಳಗೆ. ಇದನ್ನು ಸರಿಯಾಗಿ ಕಲಸಿ, ಇದು ನಮಗೆ ಗಮ್ ಅಂಟಿನ ಥರ ಕೆಲಸ ಮಾಡುತ್ತೆ ನೋಡಿರಿ. ಇದನ್ನು ನೀವು ಮಾಡಿ ಸೈಡ್ ಇಟ್ಕೊಳ್ರಿ. ನಂತರ ಚಪಾತಿ ಬೇಯಿಸ್ಲಿಕ್ಕೆ, ಇದು ಸಾರಿ ತೀಡ್ಲಿಕ್ಕೆ ಅಂದ್ರೆ ಸ್ವಲ್ಪ ಹಿಟ್ಟು ಬೇಕಲ್ರಿ, ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಕರೆಕ್ಟಾಗಿ ಅಳತೆ ಒಳಗಡೆ ಈ ಥರ ಕಟ್ ಮಾಡ್ಕೊಳ್ರಿ. ಉಂಡೆ ಆಕಾರ ಮಾಡಿಟ್ಕೊಳ್ರಿ. ಎಲ್ಲವೂ ಸರಿ ಪ್ರಮಾಣವಾಗಿ ಮಾಡಿಟ್ಕೊಳ್ರಿ. ನಂತರ ಇದನ್ನು ಒಂದು ಕೈನಷ್ಟು ಅಗಲಷ್ಟು ಚಪಾತಿನ ತೀಡ್ಕೊಳ್ಳೋಣ ನೋಡಿರಿ. ಪೂರ್ತಿ ಪುರಿ ಆಕಾರವಾಗಿರಬೇಕು ಆ ಥರ ಇದನ್ನು ಚಪಾತಿ ತೀಡೋಣ ರೀ, ರೌಂಡ್ ಆಕಾರವಾಗಿ.
ನೀವು ಇದನ್ನು ಗಟ್ಟಿಯಾಗಿ ತೀಡ್ಕೊಂಡ್ರೆ ಸರಿಯಾಗಿ ನೋಡಿರಿ, ಸಾರಿ ಗಟ್ಟಿಯಾಗಿ ತೀಡ್ಕೊಂಡ್ರಲ್ರಿ, ಕಲಸುವಾಗ ಗಟ್ಟಿಯಾಗಿ ಕಲಸಿದ್ರೆ ನಿಮ್ಗೆ ಈ ಥರ ಚೆನ್ನಾಗಿ ಶೇಪ್ ಮಾಡ್ಕೊಳಿಕ್ಕೆ ಅನುಕೂಲನೂ ಆಗುತ್ತೆ ರೀ. ಈ ಥರ ಒಂದು 4ನ್ನ ನಾನು ಮಾಡ್ಕೊಂಡಿದ್ದೀನಿ ನೋಡಿರಿ, ನಿಮ್ಗೆ ತೋರಿಸ್ಲಿಕ್ಕಂತ ಹೇಳಿ. ಈಗ ನಾನು ಇದ್ರೊಳಗೆ ಒಂದು ಪೂರಿನ ತಗೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚೋಣ ರೀ. ಎಣ್ಣೆ ಹಚ್ಚಿ ನಂತರ ಇನ್ನೊಂದು ಚಪಾತಿನ ಇದ್ರ ಮೇಲೆ ಹಾಕೋಣ ನೋಡಿರಿ. ಆ ಎಣ್ಣೆ ಸರಿಯಾಗಿ ಎಲ್ಲ ಕಡೆ ಹತ್ತುವಾಗ ಹಾಕ್ರಿ. ಒಂದ್ರ ಮೇಲೊಂದು ಈ ಥರ ಚಪಾತಿ ಹಾಕಿ ಸರಿಯಾಗಿ ನಂತರ ಇದನ್ನು ಸ್ವಲ್ಪ ತೀಡೋಣ ನೋಡಿರಿ. ಒಂಚೂರು ರೀ ಅಂಟ್ಕೊಳ್ಬೇಕಲ್ಲ ಸ್ವಲ್ಪ ಅಂತ ಹೇಳಿ ತೀಡೋಣ ನೋಡಿರಿ. ಈ ಥರ ಮಾಡಿಟ್ಕೊಳ್ರಿ. ಇದೇ ಥರ ಇನ್ನೊಂದನ್ನು ಸಹ ನಾನು ಮಾಡಿಟ್ಕೊಳ್ತಾ ಇದ್ದೀನಿ ನೋಡಿರಿ. ಇಲ್ಲೇ ಸೇಮ್ ಪ್ರೊಸೆಸ್ ರೀ. ಎಣ್ಣೆನ ಹಾಕ್ಕೊಳ್ರಿ ಸ್ವಲ್ಪ, ನಂತರ ಅದಕ್ಕೆ ನಾವು ಇನ್ನೊಂದನ್ನು ಚಪಾತಿನ ಹಾಕ್ಕೊಂಡ್ರಿ. ಹಾಗೆ ಸ್ವಲ್ಪ ತೀಡೋಣ ನೋಡಿರಿ. ಸ್ವಲ್ಪ ಮೀಡಿಯಮ್ ಆಗಿ ತೆಳ್ಳಗೆ ಇರ್ಬೇಕ್ರಿ, ಅಷ್ಟೊಂದು ತೀರಾ ತೆಳ್ಳಗಾಗಿ ಮಾಡ್ಕೊಳಿಕ್ಕೆ ಹೋಗ್ಬೇಡ್ರಿ ಅವು ಚಪಾತಿನ. ಈಗ ನೋಡಿರಿ, ಈ ಕಡೆ ಒಲೆ ಮೇಲೆ ಮೀಡಿಯಮ್ ಉರಿ ಒಳಗೆ ನಾನಿಲ್ಲೇ ಬೇಯಿಸ್ತಾ ಇದ್ದೀನಿ. ಇದಕ್ಕೇನು ಎಣ್ಣೆ ಹಚ್ಚೋದು ಬೇಡ, ಏನು ಮಾಡಬೇಡ್ರಿ. ಎಣ್ಣೆ ತೆಮಿಕಾದ್ಮೇಲೆ ಈ ಥರ ಹಾಕಿ ಸ್ವಲ್ಪ ಒಂದೆರಡು ಗುಳ್ಳಿ ಈ ಥರ ಬಂದ ತಕ್ಷಣ ಮತ್ತೆ ತಿರುವು ಹಾಕಿ, ಮತ್ತು ಇದ್ರೊಳಗೂ ಸ್ವಲ್ಪ ಒಂದೆರಡು ಗುಳ್ಳಿ ಬಂದ ತಕ್ಷಣ ತೆಗೆದುಬಿಟ್ರಿ. ಅಂದರೆ ಇದನ್ನು ನಾವು ಅರ್ಧಂಬರ್ಧ ಬೇಯಿಸ್ಕೋಬೇಕು ನೋಡಿರಿ. ಈ ಥರ ಒಂದೆರಡು ಸಲ ತಿರುವು ಹಾಕಿ ತಿರುವು ಹಾಕಿ ಬೇಯಿಸ್ಕೊಂಬಿಡ್ರಿ. ಇದನ್ನೇನು ನೀವು ಸರಿಯಾಗಿ ಬೇಯಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಥರ ಚಪಾತಿ ಬಿಡ್ಬೇಕು ನೋಡಿರಿ ಒಂದಕ್ಕೊಂದು, ಆ ಥರ ಬೇಯಿಸ್ಕೊಳ್ರಿ. ನಂತರ ಇನ್ನೊಂದನ್ನು ಸಹ ಬೇಯಿಸ್ಕೊಳ್ಳೋಣ ನೋಡಿರಿ. ಇದೇ ಥರ ಏನು ಎಣ್ಣೆ ಹಚ್ಚೋದು ಬೇಡ ನೋಡಿರಿ. ಇದು ಮೀಡಿಯಮ್ ಉರಿಯಲ್ಲೇ ಮಾಡಿರಿ, ಜಾಸ್ತಿ ಉರಿ ಇಟ್ಟು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಂದೆರಡು ಗುಳ್ಳಿ ಬಂದ ತಕ್ಷಣ ತಿರುವು ಹಾಕಿ, ಮತ್ತು ಇಲ್ಲಿನೂ ಒಂದೆರಡು ಗುಳ್ಳಿ ಬಂದ ತಕ್ಷಣ ತಿರುವು ಹಾಕಿ ಇದೇ ಥರ ಮಾಡಿಕೊಡ್ರಿ ಎಲ್ಲ ಸಹ. ಈ ಥರ ಎಲ್ಲ ಪುರಿಗಳನ್ನು ಮಾಡಿ ಇಟ್ಕೊಳ್ರಿ. ನೀವು ಹಾಟ್ ಪಾಟ್ ಒಳಗೆ ಇಟ್ಕೊಳ್ರಿ, ಯಾಕಂದರೆ ಗಾಳಿಗಾರಿದ್ರೆ ಕಟಿಯಾಗುತ್ತೆ. ಹಾಗಾಗಿ ನೆಕ್ಸ್ಟ್ ಪ್ರೊಸೆಸ್ನಲ್ಲಿ ಇವು ಮೆತ್ತಗಿರ್ಬೇಕು ನೋಡಿರಿ ನಮ್ಮ. ಹಾಗಾಗಿ ಇದನ್ನು ಹಾಟ್ ಪಾಟ್ ಒಳಗೆ ಈ ಥರ ಮಾಡಿ ಇಟ್ಕೋಬೋದು. ನೀವು ಇದನ್ನು 2 ದಿವಸನೂ ಸಹ ಇದೇ ಥರ ಮಾಡಿ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ತೆಗೆದಿಟ್ಕೊಳ್ಬಹುದು ರೀ ನೀವು ಫ್ರಿಜ್ಜಲ್ಲಿ. ಬೇಕಾದಾಗ ಮತ್ತೆ ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಮಾಡ್ಕೊಳ್ಬೋದು ನೋಡಿರಿ. ಇದನ್ನು ಏನಿಲ್ಲ ಅಂದರೂ 2 ದಿವಸ ಉಪಯೋಗಿಸ್ಬೋದು ಇದೇ ಥರ ನೀವು. ಈಗ ನೋಡಿರಿ, ನಾನಿಲ್ಲಿ ಪನೀರನ್ನು ಇದನ್ನು ತುರಿತಾ ಇದ್ದೀನಿ ರೀ. ಪನ್ನೀರ್ ತುರಿದ್ಬಿಟ್ಟು ಇದ್ರೊಳಗೆ ನಾವು ಆಗಲೇ ಒಗ್ಗರಣೆ ಹಾಕಿಟ್ಕೊಂಡಿದ್ವಲ್ಲ ರೀ ವೆಜಿಟೇಬಲ್, ಅದ್ರೊಳಗೆ ಕಲಿಸ್ಕೊಳ್ರಿ ಸರಿಯಾಗಿ. ನಂತರ ಒಂದೊಂದೇ ಪೂರಿ ಒಳಗಡೆ ಬೇಯಿಸಿದ ಭಾಗ ಇರುತ್ತಲ್ರಿ, ಅದನ್ನು ಕೆಳಗೆ ಮಾಡಿ ಒಳಗಡೆ ಭಾಗದಲ್ಲಿ ನಾವು ಈ ಸ್ಟಫಿಂಗ್ನ ಅಂದ್ರೆ ನಾವು ಮಾಡಿಟ್ಕೊಂಡಿರುವಂಥ ವೆಜಿಟೇಬಲ್ದು ಒಗ್ಗರಣೆನ ಇದ್ರೊಳಗೆ ಹಾಕಿ ಈ ಥರ ಆಗಲೇ ನಾವು ಮಾಡಿಟ್ಕೊಂಡಿದ್ವಲ್ಲ ರೀ ಅಂಟನ್ನು, ಅಂದ್ರೆ ಮೈದಾ ಹಿಟ್ಟಿಂದ ಅಂಟು ಮಾಡಿಟ್ಕೊಂಡಿದ್ವಲ್ಲ ರೀ, ಅದನ್ನು ಈ ಥರ ಎಲ್ಲ ಕಡೆ ಹಚ್ಕೊಳ್ರಿ. ಯಾಕಂದರೆ ನಾವು ಎಣ್ಣೆಯಲ್ಲಿ ಕರೆದಾಗ ಇದು ಬಾಯಿ ಬಿಟ್ಕೊಳ್ಬಾರ್ದು ರೀ. ಹಾಗಾಗಿ ಇದೇ ಥರ ಎಲ್ಲವನ್ನು ಮಾಡಿಟ್ಕೊಳ್ರಿ. ನೀವು ಆದಷ್ಟು ಒಂದು ನಾಲ್ಕು ನಾಲ್ಕು ಮಾಡಿ ಕರ್ಕೊಂಬಿಟ್ರೆ ಸರಿಯಾಗಿರಿ. ಯಾಕಂದ್ರೆ ಮಾಡಿಟ್ವಿ ಅಂದ್ರೆ ಅವು ಕಟಿ ಆಗ್ತಾವ್ರಿ. ಹಾಗಾಗಿ ನಂತರ ಎಷ್ಟು ಬೇಕೋ ಎಣ್ಣೆ ತಗೊಂಡು ಕರಿಲಿಕ್ಕೆ ಅವಶ್ಯಕತೆ ಬಿದ್ದಷ್ಟೇ ಎಣ್ಣೆ ತಗೊಂಡು ಈ ಥರ ಒಂದೊಂದನ್ನು ಹಾಕಿ ಕರಿತಾ ಹೋಗಿ. ಇದೇನು ಬಾಯಿ ಬಿಚ್ಕೊಳ್ಳಲ್ರಿ, ಯಾಕಂದ್ರೆ ನಾವು ಅಂಟನ್ನು ಹಚ್ಚಿರ್ತೀವಲ್ರಿ ಮೈದಾ ಹಿಟ್ಟಿಂದ. ಹಾಗಾಗಿ ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ಅಂದ್ರೆ ಮಕ್ಕಳು ವೆಜಿಟೇಬಲ್ ತಿನ್ನಲಿಕ್ಕೆ ಹಿಂದೆ ಮುಂದೆ ಮಾಡ್ತಿರ್ತಾರಲ್ರಿ, ಈ ಥರ ಮಾಡಿಕೊಟ್ರೆ ಅಂದ್ರೆ ಸೂಪರಾಗಿ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಇದನ್ನು ದೊಡ್ಡವ್ರು ಕೂಡ ಇಷ್ಟಪಟ್ಟು ತಿಂತಾರೆ ರೀ, ಹಾಗೇನಿಲ್ಲ. ಸ್ವಲ್ಪ ಮೆಹನತ್ತಾಗುತ್ತೆ, ಬಟ್ ಮಾಡಬೇಕು. ಮಾಡಿದರೆ ನಾವು ರುಚಿ ಕಾಣ್ತೀವಿ ರೀ, ನಮ್ಮ ಬಾಯಿಗೆ ಒಂದು ಸ್ವಲ್ಪ ರುಚಿ ಕೊಟ್ಟಾಗುತ್ತೆ. ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.